ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಪ್ರಜಾವಾಣಿ ವರದಿಗಾರ ಯೋಗೇಶ್ ಅವರಿಗೆ ಬೀಳ್ಕೊಡುಗೆ, ವಾರ್ತಾ ಇಲಾಖೆ ಮಂಜುನಾಥ್ ಅವರಿಗೆ ಗೌರವ ಸಮರ್ಪಣೆ, ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜನೆ. ಸ್ವರ್ಣ ಟಿವಿ ವತಿಯಿಂದ ನಡೆದ ಆಹಾರ ಮೇಳಕ್ಕೆ ತೆರೆ, ಪಾಕಸ್ಪರ್ಧೆ ವಿಜೇತರಿಗೆ ಬಹುಮಾನ ವಿತರಣೆ, ಕಾರ್ಯಕ್ರಮದ ಬಗ್ಗೆ ಗಣ್ಯರ ಮೆಚ್ಚುಗೆ. ಮಂಡ್ಯ ನಗರದ ಮಿಮ್ಸ್ನಲ್ಲಿ ಡಿಕೆ ಶಿವಕುಮಾರ್ ಜನ್ಮದಿನಾಚರಣೆ, ಬಾಣಂತಿಯರು ಕುಟುಂಬಸ್ಥರಿಗೆ ಉಪಹಾರ ವಿತರಣೆ, ಅಭಿಮಾನಿಗಳಿಂದ ಉಪಮುಖ್ಯಮಂತ್ರಿಗೆ ಶುಭ ಹಾರೈಕೆಗಳ ಮಹಾಪೂರ. ಡಾಕ್ಟರ್ ಎಂಬಿ ಶ್ರೀನಿವಾಸ್ ಜನ್ಮದಿನದ ಹಿನ್ನೆಲೆ ಜಿಲ್ಲಾಸ್ಪತ್ರೆಗೆ ವೀಲ್ ಚೇರ್, ಒಳರೋಗಿಗಳಿಗೆ ಹಣ್ಣು ವಿತರಣೆ, ದಿಟ್ಟ ಹೋರಾಟಗಾರನ ಬಗ್ಗೆ ಪ್ರಶಂಸೆ. ಪ್ರಜಾವಾಣಿ ಪತ್ರಿಕೆಯ ಮಂಡ್ಯ ಜಿಲ್ಲಾ ವರದಿಗಾರರಾಗಿ ಕಳೆದ ಏಳು ವರ್ಷಗಳಿಂದ ಸೇವೆ ಸಲ್ಲಿಸಿ ಇದೀಗ ಚಿತ್ರದುರ್ಗಕ್ಕೆ ವರ್ಗಾವಣೆಗೊಂಡಿರುವ ಯೋಗೇಶ್ ಅವರಿಗೆ ಆತ್ಮೀಯ ಬೀಳ್ಕೊಡುಗೆ ಹಾಗೂ ಮಂಡ್ಯ ವಾರ್ತಾ ಇಲಾಖೆಯಲ್ಲಿ ಹಲವು ವರ್ಷಗಳಿಂದ ಚಾಲಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಮಂಜುನಾಥ್ ಅವರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆವರಣದಲ್ಲಿ ನಡೆಯಿತು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಚಿತ್ರದುರ್ಗಕ್ಕೆ ವರ್ಗಾವಣೆಗೊಂಡಿರುವ ಯೋಗೇಶ್ ಮತ್ತು ನಿವೃತ್ತ ಚಾಲಕ ಮಂಜುನಾಥ್ ರವರಿಗೆ ಆತ್ಮೀಯವಾಗಿ ಅಭಿನಂದನೆ ಸಲ್ಲಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಪ್ರಜಾವಾಣಿ ಪತ್ರಿಕೆಯ ಮಂಡ್ಯ ಜಿಲ್ಲಾ ವರದಿಗಾರರಾದ ಯೋಗೇಶ್, ಎರಡು ಸಾವಿರದ ಹದಿನೇಳರಲ್ಲಿ ಹುಬ್ಬಳ್ಳಿಯಿಂದ ಮಂಡ್ಯಕ್ಕೆ ವರ್ಗಾವಣೆಯಾದ ಬಂದ ಸಂದರ್ಭದಲ್ಲಿ ನನಗೆ ಜಿಲ್ಲೆಯಲ್ಲಿ ಪರಿಣಾಮಕಾರಿಯಾಗಿ ನಿಭಾಯಿಸಬಹುದು ಎನ್ನುವ ವಿಶ್ವಾಸ ಮೂಡಿತು. ಕೃಷಿ ಮತ್ತು ರಾಜಕಾರಣವೇ ಇಲ್ಲಿ ಪ್ರಮುಖವಾಗಿತ್ತು. ಅದರ ಆಚೆ ನೋಡಲು ಹೋದಾಗ ಜನರು ಪ್ರಗತಿಪರಕ್ಕಾಗಿ ಸ್ಪಂದಿಸಿದೆ ಎಂದರು.
ಏಳು ವರ್ಷಗಳ ಒಂದು ಕರ್ತವ್ಯ. ಎರಡು ಸಾವಿರದ ಹದಿನೇಳರಲ್ಲಿ ನಾನು ಹುಬ್ಬಳ್ಳಿಯಿಂದ ಮಂಡ್ಯಕ್ಕೆ ಬಂದೆ. ಮಂಡ್ಯಕ್ಕೆ ನನಗೆ ವರ್ಗಾವಣೆ ಆಗಿದೆ ಅಂತ ಗೊತ್ತಾದಾಗ ನನಗೆ ಇದು ನಮ್ಮ ಜಿಲ್ಲೆಗೆ ಹೋಗ್ತಾ ಇದ್ದೀನಿ ಅಂತ ಏನು ಖುಷಿಯೇನಿರಲಿಲ್ಲ ನನಗೆ. ಮಂಡ್ಯ ಅಂದರೆ ರಾಜಕಾರಣ, ರಾಜಕಾರಣವನ್ನೇ ಹೊತ್ತು ಮಲಗಿರೋ ಜನ. ಅಲ್ಲಿ ನಾನು ಜಿಲ್ಲಾ ವರದಿಗಾರನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ನನಗೆ ಕಾಡಿತ್ತು. ಆದರೆ ಎರಡು ಸಾವಿರದ ಹದಿನೇಳು ಮೇ ಎರಡನೇ ತಾರೀಕು ನನ್ನ ಕರ್ತವ್ಯವನ್ನು ಆರಂಭಿಸಿದೆ. ಒಂದು ತಿಂಗಳಲ್ಲಿ ನಾನು ಈ ಜಿಲ್ಲೆಯನ್ನು ಬಹಳ ಪರಿಣಾಮಕಾರಿಯಾಗಿ ನಿಭಾಯಿಸಬಲ್ಲೆ ಅನ್ನೋ ಒಂದು ವಿಶ್ವಾಸ ನನ್ನಲ್ಲಿ ಮೂಡ್ತು.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಬಿಪಿ ಪ್ರಕಾಶ್ ಮಾತನಾಡಿ, ಮಂಡ್ಯದ ಹಲವಾರು ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಹಿನ್ನೆಲೆಯಲ್ಲಿ ಯೋಗೇಶ್ ಅವರು ಶ್ರಮಿಸಿದ್ದು, ಅವರು ಎಲ್ಲರ ಒಡನಾಡಿಯಾಗಿಯೂ ಕೆಲಸ ಮಾಡಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಮ್ಮ ಸೋಮಣ್ಣ ಹಾಗೂ ರವಿ ಸರ್ ತುಂಬಾ ನಾಡಿದ್ರು. ಏಳು ವರ್ಷಗಳ ಕಾಲ ಮಂಡ್ಯ ಜಿಲ್ಲೆಯ ಹಲವಾರು ಜ್ವಲಂತ ಸಮಸ್ಯೆಗಳ ಬಗ್ಗೆ ನಾಡಿ ಮಿಡಿತವನ್ನು ಚೆನ್ನಾಗಿ ಅರಿತಿದ್ದಂಥ ಯೋಗೇಶ್ ಅವರು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ದೊರಕಿಸಿಕೊಡೋದ್ರ ಜೊತೆಗೆ ನಮ್ಮೆಲ್ಲರ ಒಡನಾಡಿಗಳಾಗಿ ಬಹಳಷ್ಟು ಸಂಘಟನೆಗಳ ವಿಶ್ವಾಸವನ್ನು ಕೂಡ ಪಡ್ಕೊಂಡು ಜಿಲ್ಲೆಯಲ್ಲಿ ಯೋಗೇಶ್ ಅವರು ತಮ್ಮದೇ ಆದ ವರ್ಚಸ್ಸನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ಎಲ್ಲ ಎಲ್ಲರ ಒಡನಾಟ ಮತ್ತೊಮ್ಮೆ ಅವರ ಅವರ ಹಾಗೂ ನಮ್ಮ ಒಡನಾಟ ನಿರಂತರವಾಗಿರಲಿ. ಅವರು ಇಲ್ಲಿಲ್ಲ, ಹೊರಗಡೆ ಹೋಗ್ತಾ ಇರ್ಬೋದು, ಆದರೂ ಕೂಡ ಅವರ ನಮ್ಮ ಸಂಬಂಧ ಹಾಗೇನೇ ಇರಲಿ ಅಂತ ಹೇಳೋದ್ರ ಜೊತೆಗೆ ನಮ್ಮ ವಾರ್ತಾ ಇಲಾಖೆಯಲ್ಲಿ ಇದುವರೆಗೆ ಕೆಲಸವನ್ನು ಮಾಡ್ಕೊಂಡು ಬಂದಂಥ ಮಂಜಣ್ಣ ಅವರು ಕೂಡ ಇಲಾಖೆಯಲ್ಲಿ ಹಿರಿಯರಾಗಿದ್ರು ಕೂಡ ನಮ್ಮ ಸಹಪಾಠಿಗಳನ್ನೋ ರೀತಿಯಲ್ಲಿ ನಮ್ಮ ಜೊತೆ ತುಂಬ ಒಡನಾಟವನ್ನು ಇಟ್ಕೊಂಡು ಬಂದಿದ್ದಾರೆ. ಇಬ್ಬರೂ ಕೂಡ ನಮ್ಮ ಸಂಘದ ವತಿಯಿಂದ ಇವತ್ತು ಆತ್ಮೀಯವಾಗಿ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಬ್ಬರಿಗೂ ಕೂಡ ಶುಭವಾಗಲಿ ಅಂತೇಳಿ ಆಶಿಸ್ತೇನೆ.
ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿ ಸೋಮಶೇಖರ್ ಕೆರಗೋಡು ಮಾತನಾಡಿ, ಪ್ರಜಾವಾಣಿಯ ಮಂಡ್ಯ ಜಿಲ್ಲಾ ವರದಿಗಾರರಾಗಿ ಎಲ್ಲರಿಗಿಂತ ಯೋಗೇಶ್ ಅವರು ಸುದೀರ್ಘವಾದ ಕಾರ್ಯನಿರ್ವಹಿಸಿದ್ದಾರೆ ಎಂದರು.
ಇಲ್ಲಿ ಏ, ಮಂಡ್ಯ ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸವ್ರೆ. ಜೊತೆಗೆ ನಮ್ಮ ಜಿಲ್ಲೆಯವರೇ ಆಗಿದ್ದರಿಂದ ಇಷ್ಟೊಂದು ನಮ್ಮ ಮಂಡ್ಯ ಜಿಲ್ಲೆಯ ರಾಜಕಾರಣ, ಸ್ಪೋರ್ಟ್ಸು ಈ ಥರದ ಎಲ್ಲ ರ- ಆ, ನಾಡಿ ಮಿಡಿತಗಳು ಚೆನ್ನಾಗಿ ಗೊತ್ತಿರೋದ್ರಿಂದ, ಅವರು ಒಳ್ಳೆಯ ಆಫೀಸಲ್ಲೂ ಕೂಡ ಒಳ್ಳೆಯ ಆ, ಒಂದು ಒಪಿನಿಯನ್ ಇರೋದ್ರಿಂದ ಏಳು ವರ್ಷಗಳ ಕಾಲ ಸುದೀರ್ಘವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗಿದೆ. ಅವರು ಇವಾಗ ಈ ಅವರ ಸೇವೆಯನ್ನು ಈಗ ಚಿತ್ರದುರ್ಗಕ್ಕೆ ಆ, ಹೋಗ್ತಾ ಇರೋದ್ರಿಂದ ಅವ್ರಿಗೆ ನಮ್ಮ ಸಂಘದಿಂದ, ನಮ್ಮ ಸಂಘದ ಜೊತೆಯಲ್ಲಿ ಆತ್ಮೀಯವಾಗಿ ಒಡನಾಡಿಗಳಾಗಿದ್ದರು. ಅವ್ರಿಗೆ ಅವರ ಅವರ ಮುಂದಿನ ಆ, ವರದಿಗಾರರ ಕೆಲಸ ಸುಲಲಿತವಾಗಲಿ, ಇನ್ನೂ ಯಶಸ್ವಿ ಸಿಗಲಿ. ನಮ್ಮ ಜಿಲ್ಲೆಯಲ್ಲಿ ಇದ್ದಾಗ ಅವ್ರಿಗೆ ಒಂದು ಪ- ನಮ್ಮ ಸಂಘದಿಂದ ಕೂಡ ಒಂದು ಪ್ರಶಸ್ತಿ ಕೂಡ ಅವ್ರಿಗೆ ಲಭಿಸಿದೆ.
ಈ ಸಂದರ್ಭದಲ್ಲಿ ಸಂಘದ ಮಾಜಿ ಅಧ್ಯಕ್ಷರಾದ ಚಿಕ್ಕಮಂಡ್ಯ ನವೀನ್, ಉಪಾಧ್ಯಕ್ಷರಾದ ಕೆಎನ್ ನವೀನ್ ಕುಮಾರ್, ಖಜಾಂಚಿ ನಂಜುಂಡಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಆನಂದ್, ಮಾಜಿ ಅಧ್ಯಕ್ಷರಾದ ಕೆಜಿ ಮಂಜುನಾಥ್, ಕೆಎನ್ ರವಿ, ನಿರ್ದೇಶಕರುಗಳಾದ ನಂದನ್, ಯೋಗೇಶ್, ಎಲ್ ಕೃಷ್ಣ ಸೇರಿದಂತೆ ಸದಸ್ಯರುಗಳು ಹಾಜರಿದ್ದರು. ಮಂಡ್ಯ ನಗರದ ನಂಬರ್ ಒನ್ ವಾಹಿನಿ ನಮ್ಮ ಸ್ವರ್ಣವಾಹಿನಿ ವತಿಯಿಂದ ಬೃಹತ್ ಆಹಾರ ಮೇಳ ಹಾಗೂ ವಸ್ತು ಪ್ರದರ್ಶನದ ಅಂಗವಾಗಿ ನಡೆದ ಪಾಕಸ್ಪರ್ಧೆ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಪಾಕಸ್ಪರ್ಧೆಯಲ್ಲಿ ಹನ್ನೆರಡು ಮಹಿಳೆಯರು ಭಾಗವಹಿಸಿ ವೈವಿಧ್ಯಮಯ ತಿಂಡಿ ತಿನಿಸುಗಳನ್ನು ತಯಾರಿಸಿದರು. ಹಲವು ಸುತ್ತುಗಳಲ್ಲಿ ನಡೆದ ಸ್ಪರ್ಧೆಯಲ್ಲಿ ತೀರ್ಪುಗಾರರಾದ ದೇವಿ ಪ್ರಸಾದ್ ಹಾಗೂ ರಾಜೇಶ್ವರಿ ಅವರು ತಿಂಡಿಯ ಶುಚಿ ರುಚಿ ಮತ್ತು ಗುಣಮಟ್ಟವನ್ನು ಪರಿಶೀಲಿಸಿ ಅಂತಿಮವಾಗಿ ಮೂರು ಸ್ಪರ್ಧಿಗಳನ್ನು ಆಯ್ಕೆ ಮಾಡಿದರು. ಪ್ರಥಮ ಬಹುಮಾನವನ್ನು ಮಿತ್ತಲ್, ದ್ವಿತೀಯ ಬಹುಮಾನವನ್ನು ಚೈತ್ರ ಹಾಗೂ ತೃತೀಯ ಬಹುಮಾನವನ್ನು ರೂಪಾ ಮಂಜುನಾಥ್ ಗಳಿಸಿದರೆ, ಗಾಯತ್ರಿ ಕುಮಾರ್ ಹಾಗೂ ಗಂಗಾದೇವಿ ಅವರಿಗೆ ಸಮಾಧಾನಕರ ಬಹುಮಾನ ನೀಡಲಾಯಿತು. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಮೈಸೂರಿನ ಹಿರಿಯ ಪತ್ರಕರ್ತರಾದ ಮಂಜುನಾಥ್ ಅವರು ಟ್ರೋಫಿ ಹಾಗೂ ಪ್ರಮಾಣ ಪತ್ರವನ್ನು ವಿತರಿಸಿದರು. ಅಲ್ಲದೆ ಭಾಗವಹಿಸಿದ್ದ ಎಲ್ಲರಿಗೂ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಸ್ವರ್ಣವಾಹಿನಿಯ ಮುಖ್ಯಸ್ಥರಾದ ಕಬ್ಬನಹಳ್ಳಿ ಶಂಭು, ಡಾಕ್ಟರ್ ಸುಮಾರಾಣಿ ಶಂಭು ಉಪಸ್ಥಿತರಿದ್ದರು.
ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರ ಹಾಗೆ ಬಾ ಮಾಯೆ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಮೆಟ್ಟಿದರೆ ಕನ್ನಡ ಮಣ್ಣ ಬದುಕಿನ ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿನ ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ.
ಮಂಡ್ಯದ ಮಿಮ್ಸ್ ಆವರಣದಲ್ಲಿರುವ ಮಮತೆಯ ಮಡಿಲು ನಿತ್ಯ ಅನ್ನ ದಾಸೋಹ ಕೇಂದ್ರದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಜನ್ಮದಿನೋತ್ಸವವನ್ನು ಡಿಕೆ ಶಿವಕುಮಾರ್ ಅವರ ಅಭಿಮಾನಿಗಳು, ಬಾಣಂತಿಯರು ಹಾಗೂ ಅವರ ಸಂಬಂಧಿಗಳಿಗೆ ಬೆಳಗಿನ ಉಪಹಾರ ಹಾಗೂ ಗಂಜಿ ವಿತರಿಸುವ ಮೂಲಕ ಅರ್ಥಗರ್ಭಿತವಾಗಿ ಆಚರಿಸಿದರು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ನಗರಸಭೆ ಸದಸ್ಯ ಟಿ ಕೆ ರಾಮಲಿಂಗಯ್ಯ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಆಧಾರ ಸ್ತಂಭವಾಗಿರುವ ಕೆಪಿಸಿಸಿ ಅಧ್ಯಕ್ಷ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಸ್ಥಾನ ಲಭಿಸುವ ಅವಕಾಶ ಸಿಗಲಿದೆ ಎಂದು ಆಶಿಸಿದರು. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಕಾಂಗ್ರೆಸ್ ಪಕ್ಷವನ್ನ ಡಿಕೆಶಿ ಕಟ್ಟಿ ಬೆಳೆಸಿದ್ದಾರೆ. ಮುಂದಿನ ದಿನಗಳಲ್ಲಿ ಡಿಕೆಶಿ ಅವರು ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸುವ ಅವಕಾಶ ಸಿಗಲಿದೆ. ಅವರಿಗೆ ಆಯಸ್ಸು ಆರೋಗ್ಯ ಭಾಗ್ಯವನ್ನ ತಾಯಿ ಚಾಮುಂಡೇಶ್ವರಿ ಕರುಣಿಸಲಿ ಎಂದು ಮಂಡ್ಯ ಜಿಲ್ಲೆಯ ಜನತೆಯ ಪರವಾಗಿ ಪ್ರಾರ್ಥಿಸಿದರು.
ಈ ದಿವಸ ನಮ್ಮ ನಾಯಕರ ನೆಚ್ಚಿನ ನಾಯಕರಂತ ಡಿ ಕೆ ಶಿವಕುಮಾರ್ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿನ ಆ ಭಗವಂತ ಕರುಣಿಸಲಿ ಅಂತ ಹೇಳ್ತಾ, ಅವರು ಮುಂದಿನ ಮುಖ್ಯಮಂತ್ರಿ ಸ್ಥಾನ ಸುಲಲಿತವಾಗಿ ಸಿಗಲಿ ಅಂತ ಹೇಳ್ತಿ ಮಂಡ್ಯ ಜನತೆ ಪರವಾಗಿ, ತಮ್ಮಗಳ ಪರವಾಗಿ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಬಳಿಕ ಮಾತನಾಡಿದ ಡಿಕೆ ಶಿವಕುಮಾರ್ ಅಭಿಮಾನಿಗಳ ಬಳಗದ ಅಧ್ಯಕ್ಷ ಹಾಗೂ ಜಿಲ್ಲಾ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷ ಕಾರ್ತಿಕ್, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಗರದ ಸ್ವರ್ಣಸಂದ್ರದಲ್ಲಿರುವ ಪ್ರೇರಣಾ ಅಂಧರ ಶಾಲೆಯ ಮಕ್ಕಳಿಗೂ ಸಹ ಸಿಹಿ ಹಾಗೂ ಊಟ ವಿತರಿಸಲಾಗುವುದು ಎಂದರು.
ನಮ್ಮ ನೆಚ್ಚಿನ ನಾಯಕರಾದಂಥ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಅವರು ಆದಷ್ಟು ಬೇಗ ಮುಖ್ಯಮಂತ್ರಿ ಸ್ಥಾನವನ್ನು ಪಡೀಲಿ. ನಮ್ಮ ಜನಾಂಗಕ್ಕೆ ಸ್ಟ್ರಾಂಗು ಪ್ರಬಲ ವ್ಯಕ್ತಿ ಅಂದರೆ ಅವರೇ. ಈಗ ನಡೀತಾ ಇರುವಂಥ ಅನಾಚಾರ್ಯಗಳೆಲ್ಲ ನೋಡ್ತಾ ಇದ್ದರೆ ಇಂಥ ಟ್ರಬಲ್ ಶೂಟರ್ ಬರಲಿಲ್ಲ ಅಂತ ಅಂದರೆ ಇದನ್ನೆಲ್ಲ ನಾವು ಮೆಟ್ಟಿ ನಿಲ್ಲಕ್ಕಾಗಲ್ಲ. ಆದಷ್ಟು ಬೇಗ ಅವರು ಮುಖ್ಯಮಂತ್ರಿಯಾಗಿ ಬರಲಿ ಅಂತ ಹೇಳ್ಬಿಟ್ಟು ನಾನು ಕೋರ್ಕೊತೀನಿ.
ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ಲಕ್ಷ್ಮೀಕಾಂತ್, ಶ್ರೀಕಾಂತ್, ಮಧುಸೂದನ್, ಶ್ರೀನಿವಾಸ್, ಮಮತೆಯ ಮಡಿಲು ಅನ್ನದಾಸೋಹ ಕೇಂದ್ರದ ಮಂಗಲ ಯೋಗೇಶ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಭ್ರೂಣ ಹತ್ಯೆ ಬಗ್ಗೆ ಮಾಹಿತಿ ಕೊಟ್ಟ ಪತ್ರಕರ್ತ ಕೆ ನಾಗೇಗೌಡ ಅವರನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿ ವತಿಯಿಂದ ಮಂಡ್ಯದ ಡಿಎಚ್ಒ ಕಚೇರಿಯಲ್ಲಿ ಸನ್ಮಾನಿಸಲಾಯಿತು.
ಪಾಂಡವಪುರದ ಸ್ಥಳೀಯ ಪತ್ರಕರ್ತ ಕೆಎನ್ ನಾಗೇಗೌಡರನ್ನ ಸನ್ಮಾನಿಸಿ ಅಭಿನಂದಿಸಿದ ಡಿಎಚ್ಒ ಡಾಕ್ಟರ್ ಮೋಹನ್, ಪಾಂಡವಪುರದ ಹೆಲ್ತ್ ಕ್ವಾರ್ಟರ್ಸ್ನಲ್ಲಿ ನಡೆಯುತ್ತಿದ್ದ ಭ್ರೂಣ ಹತ್ಯೆ ಕೃತ್ಯ ಭ್ರೂಣ ಹತ್ಯೆ ಬಗ್ಗೆ ಆರೋಗ್ಯಾಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದ ಪತ್ರಕರ್ತ ಕೆಎನ್ ನಾಗೇಗೌಡ.
ಈ ಹಿನ್ನೆಲೆ ಸನ್ಮಾನಿಸಿ ಅಭಿನಂದಿಸಿದ ಡಿಎಚ್ಒ, ಭ್ರೂಣಹತ್ಯೆ ಪ್ರಕರಣ ತಡೆಗಟ್ಟಲು ಪತ್ರಕರ್ತ ಕೆಎನ್ ನಾಗೇಗೌಡ ಅವರು ಕಾರಣರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತದಿಂದ ಸಹ ಸನ್ಮಾನ ಕಾರ್ಯಕ್ರಮ ಇದೆ.
ಅಬಾರ್ಷನ್ ನಡೀತಾ ಇದೆ ಅಂತ ಒಂದು ಮಾಹಿತಿ ಬಂತು. ಅದನ್ನು ನಾವು ಪರಿಗಣಿಸಿ ತಕ್ಷಣ ನಾವು ಹೋಗಿ ಪೊಲೀಸ್ ಇಲಾಖೆಯವರು ಮೊದಲು ಪೊಲೀಸರು, ನಂತರ ನಾನು ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಇಮಿಡಿಯೇಟಾಗಿ ಅಲ್ಲಿ ಹೋಗಿ ಅಂತ ಹೇಳಿದ್ದು.
ಈ ತರಹದ ಕೃತ್ಯ ಎಲ್ಲೇ ನಡೆದರೂ ಮಾಹಿತಿ ಕೊಡಿ, ಭ್ರೂಣ ಹತ್ಯೆ ತಡೆಯಲು ಸಹಕರಿಸಿ ಎಂದು ಮನವಿ ಮಾಡಿದರು.
ಆಮೇಲೆ ನಾನು ಕೂಡ ಹನ್ನೆರಡು ಹನ್ನೆರಡು ಕಾಲ್ಗೆ ನಾನು ಕೂಡ ಅಲ್ಲಿಗೆ ಬಂದೆ. ನಮ್ಮ ಡಾಕ್ಟರ್ ಬೆಟ್ಟಸ್ವಾಮಿ ಫ್ಯಾಮಿಲಿ ವೆಲ್ಫೇರ್ ಆಫೀಸರ್ ಇರ್ಬೋದು, ಎಲ್ಲರೂ ಸೇರಿ ನಾವು ಒಂದು ಜಂಟಿ ಕಾರ್ಯಾಚರಣೆಯಲ್ಲಿ ಆ ಒಂದು ಕೃತ್ಯ ಮಾಡ್ತಿದ್ದವ್ರನ್ನ ಹಿಡಿದು ಅವ್ರಿಗೆ ಇವತ್ತು ಶಿಕ್ಷೆ ಆಗುವ ರೀತಿಯಲ್ಲಿ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ಮೇನ್ ಕಾರಣಕರ್ತರಾಗಿರುವಂಥವ್ರು ನಮ್ಮ ನಾಗೇಗೌಡರು. ಅವ್ರಿಗೊಂದು ಬಿಗ್ ಕ್ಲಾಪ್, ಅವ್ರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಹಮ್ಮಿಕೋತೀವಿ. ಈಗ ನಾನು ಸಾರ್ವಜನಿಕರಿಗೆ ಹೇಳೋದೇನಪ್ಪ ಅಂದರೆ, ದಯಮಾಡಿ ಇನ್ನು ನೀವು ಮುಂದೆ ಬನ್ನಿ, ನಿಮ್ಮ ಅಕ್ಕಪಕ್ಕದ ಮನೇಲಿ ನಡೀತಾ ಇರುತ್ತೆ, ನಡೀತಾ ಇರೋ ಒಂದು ಈ ಕೃತ್ಯಗಳನ್ನ ನಮಗೆ ತಿಳಿಸಿ. ತಿಳಿಸಿದ ತಕ್ಷಣ ರಾತ್ರಿ ಆಗಲಿ, ಬೆಳಗಿನ ಜಾವ ಆಗಲಿ, ರಜಾ ದಿನಗಳಾಗಲಿ, ಯಾವುದೇ ಆಗಲಿ ನಾವೆಲ್ಲ ಬಂದು ನಾವು ಇದನ್ನು ತಡೆಯೋದಕ್ಕೆ ಕ್ರಮ ವಹಿಸ್ತೀವಿ ಅಂತ ಹೇಳ್ತಾ, ಇದಕ್ಕೆ ಸಹಕಾರ ಕೊಟ್ಟ ನಮ್ಮ ನಾಗೇಗೌಡರಿಗೆ ನಾವು ಒಂದು ಚಿಕ್ಕ ಮಾತಾಡ್ತೀಯಾ? ಆಯ್ತು, ಸಾಕು ಬಿಡ್ರಪ್ಪ, ಇನ್ನ ಸೌಂಡ್ ಮಾಡಬೇಡಿ. ಸಭೆನ ಆಯೋಜಿಸಿದ್ದು ನಮ್ಮ ಇಲಾಖೆಗೆ ಏನು ಹೆಣ್ಣು ಭ್ರೂಣ ಹತ್ಯೆ ವಿಚಾರದಲ್ಲಿ ನಮ್ಗೆ ಯಾವುದೇ ರೀತಿ ಮಾಹಿತಿ ಸಿಗ್ತಾ ಇರಲಿಲ್ಲ. ಹೆಣ್ಣು ಭ್ರೂಣ ಹತ್ಯೆ ವಿಚಾರದಲ್ಲಿ ಮಾಹಿತಿ ಸಿಗ್ತಾ ಇರಲಿಲ್ಲ. ಸಿಗ್ದಲ್ಲೇ ನಾವು ಹೋಗಕ್ಕೂ ಆಗ್ತಾ ಇರಲಿಲ್ಲ. ಯಾಕೆಂದ್ರೆ ಇದು ಒಪ್ಪಿತ ಕ್ರೈಮ್ ಆಗಿರೋದ್ರಿಂದ ಇಬ್ಬರೂ ಒಪ್ಕೊಂಡು ಮಾಡೋನು ಮಾಡಿಸ್ಕೊಳ್ಳೋರು ಇಬ್ಬರೂ ಒಪ್ಕೊಂಡು ಮಾಡ್ಕೊಳ್ಳೋಂಥ ಇದರಲ್ಲಿ ನಮ್ಗೆ ಯಾವುದೇ ರೀತಿ ಮಾಹಿತಿಗಳು ಸಿಗ್ತಿರ್ಲಿಲ್ಲ ಇದುವರೆಗೂ. ಅದನ್ನ ನಾವು ಎಲ್ಲ ಕಡೆ I E C activities ಎಲ್ಲ ಮಾಡಿ ಎಲ್ಲ ಕಡೆ ನಾವೆಲ್ಲ ಮಂಡ್ಯ ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಮತ್ತೆ ಎಸ್ ಪಿ ಅವರು, ಮತ್ತೆ ಸಿ ಅವರೆಲ್ಲ ಸೇರ್ಕೊಂಡೆಲ್ಲ ಒಂದು ಮಾಡಿದಾಗ ಮತ್ತು ಎಲ್ಲ ಎನ್ ಜಿ ಒ ಅವರು ಎಲ್ಲ ಸೇರ್ಕೊಂಡು ಮಾಡಿದಾಗ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದಾಗ ನಾವು.
ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ಲಾಳನಕೆರೆ ಗ್ರಾಮದಲ್ಲಿ ಸೋಮಶೇಖರ್ ಎಂಬುವರಿಗೆ ಸೇರಿದ ಹದಿನಾಲ್ಕು ಹಸುಗಳು, ಹನ್ನೆರಡು ಕರುಗಳಿದ್ದವು. ಆಕಸ್ಮಿಕವಾಗಿ ಮೂರು ಹಸುಗಳು ಸಾವನ್ನಪ್ಪಿದ್ದು, ಇನ್ನುಳಿದ ಹನ್ನೊಂದು ಹಸುಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ.
ಗ್ರಾಮದ ಸೋಮಶೇಖರ್ ಎಂಬುವರಿಗೆ ಸೇರಿದ ಮೂರು ಹಸುಗಳು ಇದ್ದಕ್ಕಿದ್ದಂತೆ ಅಸುನೀಗಿವೆ. ಸೋಮಶೇಖರ್ ಅವರು ಹಸುಗಳ ಸಾಕಾಣಿಕೆ ಮಾಡುತ್ತಿದ್ದು, ಹದಿನಾಲ್ಕು ಹಸುಗಳು ಮತ್ತು ಹನ್ನೆರಡು ಕರುಗಳು ಅವರ ಬಳಿ ಇತ್ತು. ಆದರೆ ಆಕಸ್ಮಿಕವಾಗಿ ಅಸ್ವಸ್ಥಗೊಂಡು ಮೂರು ಹಸುಗಳು ಇದ್ದಕ್ಕಿದ್ದಂತೆ ಸಾವನ್ನಪ್ಪಿದ್ದು, ಉಳಿದ ಹಸುಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ.
ಬಿಡ, ಅದೇನು ಫೋಟೋ ಹೊಡ್ಕ ವಿಡಿಯೋ ಮಾಡು.
ಈಚೆ ಈಚೆ ಅಣ್ಣ ಇದು ಮಾಡು.
ಹೇಳ್ಕೊಡ್ತೀನಿ ಬಾ ಅವನಿಗೆ.
ಅಲ್ಲಿ ಅಲ್ಲಿದ್ದಾನೆ ಅಲ್ಲಿದ್ದಾನೆ ಬಾಬಾ.
ಇಲ್ಲ, ಎಲ್ರಿಗೂ ಅಲ್ಲೇ ಎಲ್ಲರ ಜೊತೆಲೂ ಮಾತಾಡಿದ್ದೀನಿ.
ಈಗ ನಾನು ಊರು ನನ್ನ ಊರ್ಲಿರ್ತಾನೆ ಅನ್ನೋರು ಒಬ್ರು ಇಲ್ಲ. ಅವನು ಊರಿದ್ದಾನೆ ಅಂತ ಪುಟ ಪುಟ ನನ್ನ ಅವನು ಬಿದ್ದ ನಮಗ್ ಬಿದ್ದ ಯಾರು ಬೀಳಿಲ್ಲ.
ಹೇಳೋಣ ಹೇಳೋಣ ಹೇಳೋಣ.
ಪ್ರಗತಿಪರ ಹೋರಾಟಗಾರ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಅವರ ಅರವತ್ಮೂರನೇ ಜನ್ಮದಿನದ ಪ್ರಯುಕ್ತ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಹಾಗೂ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲಾಸ್ಪತ್ರೆಗೆ ವೀಲ್ಚೇರ್ ಹಾಗೂ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಶಾಖಾ ಸಭಾಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ವೀಲ್ ಚೇರ್ಗಳನ್ನು ಮತ್ತು ರೋಗಿಗಳಿಗೆ ಹಣ್ಣುಗಳನ್ನು ವಿತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಪ್ರಗತಿಪರ ಹೋರಾಟಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದ ಎಂಬಿ ಶ್ರೀನಿವಾಸ್ ಅವರ ಹೆಸರನ್ನು ಉಳಿಸಲು ಸಾಮಾಜಿಕ ಸೇವೆ ಮಾಡುವ ಮೂಲಕ ಕುಟುಂಬ ಸಂಕಲ್ಪ ಮಾಡಿದೆ. ಪ್ರತಿಷ್ಠಾನ ಕಟ್ಟಿ ಮತ್ತಷ್ಟು ಸೇವೆ ಮಾಡಲು ಸನ್ನದ್ಧರಾಗುವುದು ಉತ್ತಮ, ಉನ್ನತ ಗುಣಮಟ್ಟದಲ್ಲಿ ಪ್ರತಿಷ್ಠಾನ ಬೆಳೆಯಲಿ ಎಂದು ತಿಳಿಸಿದರು. ಸರ್ಕಾರಗಳು ಎಲ್ಲ ಸೇವಾ ಕಾರ್ಯಗಳನ್ನು ಮಾಡಲು ಆಗಲ್ಲ. ಸರ್ಕಾರಕ್ಕೂ ಜನರ ಮಧ್ಯೆ ಎಂಬಿ ಶ್ರೀನಿವಾಸ್ ಪ್ರತಿಷ್ಠಾನ ಎನ್ಜಿಒ ರೀತಿ ಸೇವಾ ಕಾರ್ಯಗಳನ್ನು ಸಮಾಜಮುಖಿಯಾಗಿ ಮಾಡಲಿ ಎಂದರು.
ಜೊತೆಗೆ ತುಂಬ ಪ್ರೀತಿ ಪಾತ್ರರಾಗಿದ್ದಂಥವರು. ಯಾರು ಏನೇ ಕೆಲಸ ಹೇಳಿದ್ರು ಮುಂದೆ ನಿಂತು ಅದನ್ನು ಮಾಡಿಕೊಡ್ತಿದ್ದಂತಹ ಒಬ್ಬ ನಿಸ್ವಾರ್ಥಿ. ಹಾಗಾಗಿ ಅವರು ಈಗ ಏನು ಆವಾಗ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರು, ಅದನ್ನು ಅವರ ಮಗ ಅದಕ್ಕಿಂತಲೂ ಹೆಚ್ಚಾಗಿ ಅವರ ನೆನಪಿನಲ್ಲಿ ಇದನ್ನು ಮಾಡ್ತಾ ಬಂದಿರೋದು ತುಂಬ ಹೆಮ್ಮೆಯ ವಿಷಯ. ಏಕೆಂತಂದರೆ ಸರ್ಕಾರನೇ ಎಲ್ಲನೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸರ್ಕಾರಕ್ಕೂ ಜನಗಳಿಗೂ ಮಧ್ಯ ಅವರು ಎಂ ಬಿ ಶ್ರೀನಿವಾಸ್ ಅವರ ಪ್ರತಿಷ್ಠಾನ ಅಂತ ಮಾಡಿಕೊಂಡು ಒಂದು ಎನ್ ಜಿ ಒ ಮಾಡಿಕೊಂಡು ಅದರ ಮುಖಾಂತರ ಏನು ಅವಶ್ಯಕತೆ ಇದೆಯೋ ಹಾಸ್ಪಿಟಲ್ಗಾಗಿರ್ಬೋದು ಅಥವಾ ಸಮಾಜಕ್ಕಾಗಿರ್ಬೋದು ತುಂಬ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಅವರು ನಿಜಕ್ಕೂ ಒಂದು ಮಾದರಿ ಅಂತ ಹೇಳಬೇಕು.
ಬಳಿಕ ಮಾತನಾಡಿದ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಪ್ರತಿಷ್ಠಾನದ ಮುಖ್ಯಸ್ಥ ರಾಹುಲ್ ಶ್ರೀನಿವಾಸ್, ನಾವು ಪ್ರತಿ ವರ್ಷ ಸೇವಾ ಕಾರ್ಯ ಮಾಡುವ ಮೂಲಕ ನಮ್ಮ ತಂದೆ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಅವರ ಹೆಸರು ಉಳಿಸಲು ಪ್ರಯತ್ನ ಪಡುತ್ತಿದ್ದೇವೆ. ಪ್ರತಿಷ್ಠಾನದ ಮೂಲಕ ಅಗತ್ಯ ವಸ್ತುಗಳನ್ನು ಸಮಾಜಕ್ಕೆ ನೀಡುತ್ತಿದ್ದೇವೆ ಎಂದರು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೇವಾ ಕಾರ್ಯ ಮಾಡಲು ಸಂಕಲ್ಪ ಮಾಡಿದ್ದೇವೆ. ಕಾರ್ಯಗತ ಮಾಡಲು ಎಲ್ಲರ ಸಹಕಾರ ಕೋರುತ್ತೇವೆ. ಪ್ರಗತಿಪರ ಹೋರಾಟಗಾರರನ್ನ ಸ್ಮರಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರತಿಷ್ಠಾನ ಕಾರ್ಯ ಮಾಡಲಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಸ್ಪತ್ರೆಗೆ ಆರು ವೀಲ್ ಚೇರ್ಗಳು ಹಾಗೂ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಸೇವಾ ಕಾರ್ಯ ನಡೆಯಿತು.
ಈ ವರ್ಷ ಅಂಗವಿಕಲರಿಗೆ ಹಾಗೂ ನಮ್ಮ ಮಂಡ್ಯ ಮಿಮ್ಸ್ಗೆ ವೀಲ್ ಚೇರ್ಗಳು ಹಾಗೂ ಹಣ್ಣು ಹಂಪಲುಗಳನ್ನ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಅವ್ರ ಕಾರ್ಯವನ್ನು ಮುಂದುವರಿಸ್ತಾ ಅವ್ರ ಹೆಸರನ್ನ ಉಳ್ಸೋ ಕಡೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಡೈರೆಕ್ಟರ್ ಆದಂಥ ನರಸಿಂಹ ಸರು ಮತ್ತು ಮೀರಾ ಮೇಡಮ್ ಅವರು ಮತ್ತು ಶಿವಪ್ಪಣ್ಣ ಅವರು ಮತ್ತು ಸುರೇಶ್ ಅಣ್ಣವರು ಎಲ್ಲ ಸಹಕಾರದಿಂದ ಇವತ್ತು ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆದಿದೆ. ನಾವು ಇವತ್ತೇನು ಅಂದ್ಕೊಂಡಿದ್ವಿ ಅದು ಸಾರ್ಥಕ ಆಗಿದೆ. ಇದೇ ರೀತಿ ಎಲ್ಲರ ಬೆಂಬಲವನ್ನು ಬೇಡ್ತಾ ನಾವು ನಮ್ಮ ಕುಟುಂಬ ಇರುವ ತನಕ ಭಗವಂತ ಎಲ್ಲಿ ಗಂಟ ಶಕ್ತಿ ಕೊಡ್ತಾನೆ ಅಲ್ಲಿ ಗಂಟ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ. ಜನರ ಬೆಂಬಲ ಇದೇ ಥರ ಇರಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಕಾರ್ಯಕ್ರಮದಲ್ಲಿ ಜಿಲ್ಲಾಸ್ಪತ್ರೆಯ ಅಧೀಕ್ಷಕ ಡಾಕ್ಟರ್ ಜಿ ಶಿವಕುಮಾರ್, ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಸ್ವಾಮಿ, ಮನ್ಮುಲ್ನ ನಿರ್ದೇಶಕ ಉಮ್ಮಹಳ್ಳಿ ಶಿವಪ್ಪ, ಸಮಾಜ ಸೇವಕ ಸುರೇಶ್, ಶೋಭಾ ಶ್ರೀನಿವಾಸ್, ಪ್ರಿಯಾಂಕಾ, ಮುಖಂಡರಾದ ಸಾತನೂರು ಜಯರಾಮು, ದೇವರಾಜ್ ಕೊಪ್ಪ, ಎಂವಿ ಕೃಷ್ಣ, ಹಲಗಯ್ಯ, ಶಿವಣ್ಣ, ಜವರಪ್ಪ, ಪವನ್, ಮಿಥಿಲ್, ಅಭಿ, ಪ್ರಮೋದ್, ಶಿವಪ್ಪ ಇತರರಿದ್ದರು.
ಕಾರು ಹಾಗೂ ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿ ಬೈಕ್ ಸವಾರನೊಬ್ಬ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಮತ್ತೊಬ್ಬ ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿರುವ ದುರ್ಘಟನೆ ಮಳವಳ್ಳಿ ತಾಲೂಕಿನ ಮಳವಳ್ಳಿ ಕನಕಪುರ ಮುಖ್ಯ ರಸ್ತೆಯ ಬಾಣಸಮುದ್ರ ಬಳಿ ಜರುಗಿದೆ.
ಈ ಗ್ರಾಮದ ಬಳಿಯ ಗಾರ್ಮೆಂಟ್ಸ್ ಫ್ಯಾಕ್ಟರಿ ಮುಂಭಾಗ ಮಂಗಳವಾರ ಸಾಯಂಕಾಲ ಆರು ಮೂವತ್ತರ ಸಮಯದಲ್ಲಿ ಈ ಅಪಘಾತ ಸಂಭವಿಸಿದೆ. ಹಲಗೂರು ವಾಸಿ ಇಪ್ಪತ್ತು ವರ್ಷದ ಅರ್ಬಾಸ್ ಪಾಷ ಎಂಬಾತನೇ ಮೃತಪಟ್ಟ ದುರ್ದೈವಿಯಾಗಿದ್ದು, ಈತ ಹಲಗೂರಿನಲ್ಲಿ ತನ್ನ ತಂದೆಯ ಜೊತೆ ಪಂಚರ್ ಅಂಗಡಿ ಇಟ್ಟುಕೊಂಡಿದ್ದು ಜೀವನ ಸಾಗಿಸುತ್ತಿದ್ದ ಎನ್ನಲಾಗಿದೆ. ಮತ್ತೊಬ್ಬ ಸವಾರ ಆಯೂಬ್ ಪಾಷ ತೀವ್ರವಾಗಿ ಗಾಯಗೊಂಡಿದ್ದು, ಈತನನ್ನ ಮೈಸೂರಿನ ಕೆಆರ್ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಯಮಹಾ ಬೈಕ್ನಲ್ಲಿ ಮಳವಳ್ಳಿ ಕಡೆಗೆ ಬರುತ್ತಿದ್ದ ಇವರಿಗೆ ಎದುರಿನಿಂದ ಬಂದ ಕಾರು ಡಿಕ್ಕಿ ಹೊಡೆಯಿತು ಎನ್ನಲಾಗಿದೆ. ಹಲಗೂರು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಶವವನ್ನ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಶವಾಗಾರಕ್ಕೆ ಸಾಗಿಸಲಾಗಿದೆ.
ರಾಜ್ಯ ಕಾಂಗ್ರೆಸ್ ಕಳೆದ ಕೆಲ ದಿನಗಳಿಂದ ಪೆನ್ಡ್ರೈವ್ ನೆಪದಲ್ಲಿ ನಡೆಸುತ್ತಿರುವ ನೀಚ ರಾಜಕಾರಣದ ವಿರುದ್ಧ ಮದ್ದೂರಿನ ಟಿಬಿ ಸರ್ಕಲ್ ವೃತ್ತದ ಬಳಿ ಜೆಡಿಎಸ್ ಬಿಜೆಪಿ ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನ ಮಾಜಿ ಸಚಿವರಾದ ಡಿಸಿ ತಮ್ಮಣ್ಣನವರ ನೇತೃತ್ವದಲ್ಲಿ ನಡೆಸಲಾಯಿತು.
ನೂರಾರು ಹೆಣ್ಣು ಮಕ್ಕಳ ವಿಷಯದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಪಕ್ಷದ ನಾಯಕರು ಚೆಲ್ಲಾಟವಾಡುತ್ತಿದ್ದು ಕುತಂತ್ರ ರಾಜಕಾರಣ ನಡೆಸುತ್ತಿದೆ. ವ್ಯವಸ್ಥಿತ ಷಡ್ಯಂತರದ ಮೂಲಕ ಮಾಜಿ ಪ್ರಧಾನಿಗಳಾದ ಶ್ರೀ ಎಚ್ ಡಿ ದೇವೇಗೌಡರ ಕುಟುಂಬಕ್ಕೆ ಮಸಿ ಬಳಿಯುವ ಪ್ರಯತ್ನ ಮಾಡುತ್ತಿರುವುದು ಜಗಜ್ಜಾಹಿರವಾಗಿದೆ. ತಮ್ಮಿಷ್ಟದಂತೆ ತನಿಖೆ ನಡೆಸಲು ಎಸ್ಐಟಿ ರಚನೆ ಮಾಡಿ ತನಿಖೆಯ ಹಾದಿ ತಪ್ಪಿಸುತ್ತಿರುವುದು ಸ್ಪಷ್ಟವಾಗಿದೆ. ಸಾವಿರಾರು ಪೆನ್ಡ್ರೈವ್ಗಳನ್ನು ರಾಜ್ಯಾದ್ಯಂತ ಹಂಚಿರುವುದರ ಹಿಂದೆ ಕಾಂಗ್ರೆಸ್ನ ಮಹಾನಾಯಕರೇ ಇದ್ದಾರೆ ಎಂಬುದು ಈಗಾಗಲೇ ಆಡಿಯೋ ಪುರಾವೆಗಳ ಮೂಲಕ ಸ್ಪಷ್ಟವಾಗಿದೆ. ಈ ಕೂಡಲೇ ಈ ಪ್ರಕರಣವನ್ನ ನ್ಯಾಯಾಂಗ ತನಿಖೆ ಅಥವಾ ಸಿಬಿಐ ತನಿಖೆಗೆ ಒಪ್ಪಿಸಬೇಕೆಂದು ಆಗ್ರಹಿಸಲಾಯಿತು.
ಕುಮಾರಸ್ವಾಮಿ ಅವರ ಬಗ್ಗೆ ಮಾತಾಡಿದ್ದಾರೆ. ಅವ್ರ ಬಗ್ಗೆ ಮಾತಾಡುವಂಥ ಯೋಗ್ಯತೆ ಅವ್ರಿಗಿದೆಯಾ? ಡಿ ಕೆ ಶಿವಕುಮಾರ್ ಅವರು ಹೋದಂತ ಪ್ರತಿಯೊಂದು ಇವರ ಚರಿತ್ರೆ ಹೇಗೆ ಅನ್ನೋದು ಬೆಂಗಳೂರು ನಗರದ ಎಲ್ಲ ಜನರಿಗೂ ಕೂಡ ಗೊತ್ತಿದೆ. ಒಂದು ನಾಲ್ಕಾರು ಪೊಲೀಸ್ ಸ್ಟೇಷನ್ಗಳಲ್ಲಿ ಬೆಂಗಳೂರು ನಗರದಲ್ಲಿ ವಿಚಾರಿಸಿದ ಇವರ ಚರಿತ್ರೆ ಏನು, ಇವರು ಹೆಣ್ಣು ಮಕ್ಕಳಿಗೆ ಎಷ್ಟು ಗೌರವ ಕೊಟ್ಟಿದ್ದಾರೆ, ಇವರು ಏನು ಬಂಧಗಳನ್ನು ನಡೆಸಿದ್ದಾರೆ ಅನ್ನೋದೆಲ್ಲ ಪ್ರತಿಯೊಂದು ಈ ಚರಿತ್ರೆ ಬಟ್ಟ ಬಯಲಾಗ್ತದೆ. ಇಂಥವ್ರನ್ನ ಜೇಬಿನಲ್ಲಿ ಇಟ್ಕೊಂಡು ರಾಜಕಾರಣ ಮಾಡುವಂಥ ಡಿ ಕೆ ಶಿವಕುಮಾರ್ ಅವರು ಏನಂತ ಕರಿಬೇಕು?
ಡಿ ಕೆ ಶಿವಕುಮಾರ್ ಅವರ ತಮ್ಮ ಸೋಲ್ತಾರೆ ಅನ್ನುವಂಥದ್ದು ಗೊತ್ತಾಗಿದ ತಕ್ಷಣ ಇದನ್ನ ಯಾವ್ದಾದ್ರೂ ರೀತಿನಲ್ಲಿ ನಾನಿವತ್ತು ನನ್ನ ರಾಜಕೀಯದ ಬಂಡವಾಳವನ್ನಾಗಿ ಮಾಡ್ಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತೇನು ಈ ವಿಚಾರವನ್ನ ಇವರು ಇಡೀ ರಾಷ್ಟ್ರ ಮಟ್ಟ ತಿರುಗಿ ನೋಡುವಂತೆ ಮಾಡ್ಕೊಂಡ್ರು. ಇದು ನಿಜವಾಗ್ಲೂ ನಾಚಿಕೆಗೇಡಿನ ಸಂಗತಿ ಅಂತಾನೆ ಹೇಳ್ಬೋದು. ಮತ್ತೇನು ಎಲ್ಲ ಶಿವರಾಮೇಗೌಡ್ರನ್ನ ಕೂರಿಸಿ ಮಾತಾಡ್ತಾರೆ ಒಂದ್ ಕಡೆ ಪ್ರೆಸ್ ಮೀಟ್ ಅಲ್ಲಿ ಮಂಡ್ಯದಲ್ಲಿ. ಎಲ್ಲ ಶಿವರಾಮೇಗೌಡ್ರನ್ನ ಅವ್ರ ಊರಲ್ಲೇ ಅವ್ರ ಬಾಯಿನ ಬಚ್ಚಲು ಅಂತ ಕರೀತಾರೆ. ಅವ್ರ ಊರಲ್ಲೇ ಅವ್ರನ್ನ ನಂಬ್ಕೊಳ್ದೇ ಇರುವಂತವ್ರನ್ನ ಇವತ್ತು ನೀವು ಕರ್ಕೊಂಡು ಬಂದು ದೇವೇಗೌಡ್ರ ಕುಟುಂಬದ ಬಗ್ಗೆ ಮಾತಾಡಿಸ್ತೀನಿ ಅಂತಂದ್ರೆ ನಿಮ್ಮ ಯೋಗ್ಯತೆಗಳೇನು ಅನ್ನುವಂಥದ್ದನ್ನ ನೀವು ತಿಳ್ಕೊಳ್ಬೇಕಾಗ್ತದೆ. ಅವರೇ ಒಂದ್ ಕಡೆ ಮಾತಾಡ್ತಾ ಹೇಳ್ತಾರೆ, ಇಷ್ಟೆಲ್ಲ ವಿರೋಧವನ್ನ ನೀವು ಮಾಡ್ತೀರಿ, ದೇವೇಗೌಡರ ಕುಟುಂಬದ ಬಗ್ಗೆ ಇಷ್ಟೆಲ್ಲ ಅನ್ಯಾಯ ಆಗಿದೆ ಅನ್ನುವಂತ ಮಾತುಗಳನ್ನ ನೀವು ಹೇಳ್ತೀರಿ, ಮತ್ತೆ ಅದೇ ಸಂಸ್ಥೆ ಸ್ಥಾನ ನಿಮ್ಗೆ ಬೇಕು ಅಂದಾಗ ದೇವೇಗೌಡರು ಮನೆ ಬಾಗಿಲು ನೀವು ತಟ್ಟಿದ್ದಾದ್ರೂ ಯಾಕೆ ಅಂತಂದ್ರೆ ರಾಜಕೀಯ ಕಾರಣಗಳಿಂದಾಗಿ ನಾನು ಹೋಗಿದ್ದೆ ಅಂತಾರೆ. ಅಂದ್ರೆ ಇವರ ಮಾತಿನ ಅರ್ಥ, ಇವರ ಮಾತಿನ ಇರು ಹಿಂದಿರುವಂತ ಉದ್ದೇಶ, ಇವ್ರಿಗೆ ಏನಾದ್ರೂ ಲಾಭ ಆಗ್ತದೆ ಅಂತಂದ್ರೆ ಯಾರ ಮನೆ ಬಾಗ್ಲನ್ ಬೇಕಾದ್ರೂ ಹೋಗಿ ತಟ್ಟಬಹುದು, ಇವರ ಅನುಕೂಲವನ್ನ ಇವ್ರು ನೋಡ್ಕೊಳ್ಬಹುದು. ಅದೇ ಇವ್ರಿಗೆ ಏನಾದ್ರೂ ಅನ್ಯಾಯ ಆಗ್ತದೆ ಅಥವಾ ಇವರ ರಾಜಕೀಯ ಭವಿಷ್ಯಕ್ಕೆ ಇವ್ರಿಗೆ ಏನಾದ್ರೂ ತೊಂದರೆ ಆಗ್ತದೆ ಅಂದಿದ ತಕ್ಷಣ ಅವರೆಲ್ಲ ಕೆಟ್ಟವರಾಗ್ಬಿಡ್ತಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪ್ರಜಾವಾಣಿ ವರದಿಗಾರ ಯೋಗೇಶ್ ಅವರಿಗೆ ಬೀಳ್ಕೊಡುಗೆ, ವಾರ್ತಾ ಇಲಾಖೆ ಮಂಜುನಾಥ್ ಅವರಿಗೆ ಗೌರವ ಸಮರ್ಪಣೆ, ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜನೆ. ಸ್ವರ್ಣ ಟಿವಿ ವತಿಯಿಂದ ನಡೆದ ಆಹಾರ ಮೇಳಕ್ಕೆ ತೆರೆ, ಪಾಕಸ್ಪರ್ಧೆ ವಿಜೇತರಿಗೆ ಬಹುಮಾನ ವಿತರಣೆ, ಕಾರ್ಯಕ್ರಮದ ಬಗ್ಗೆ ಗಣ್ಯರ ಮೆಚ್ಚುಗೆ. ಮಂಡ್ಯ ನಗರದ ಮಿಮ್ಸ್ನಲ್ಲಿ ಡಿಕೆ ಶಿವಕುಮಾರ್ ಜನ್ಮದಿನಾಚರಣೆ, ಬಾಣಂತಿಯರು ಕುಟುಂಬಸ್ಥರಿಗೆ ಉಪಹಾರ ವಿತರಣೆ, ಅಭಿಮಾನಿಗಳಿಂದ ಉಪಮುಖ್ಯಮಂತ್ರಿಗೆ ಶುಭ ಹಾರೈಕೆಗಳ ಮಹಾಪೂರ. ಡಾಕ್ಟರ್ ಎಂಬಿ ಶ್ರೀನಿವಾಸ್ ಜನ್ಮದಿನದ ಹಿನ್ನೆಲೆ ಜಿಲ್ಲಾಸ್ಪತ್ರೆಗೆ ವೀಲ್ ಚೇರ್, ಒಳರೋಗಿಗಳಿಗೆ ಹಣ್ಣು ವಿತರಣೆ, ದಿಟ್ಟ ಹೋರಾಟಗಾರನ ಬಗ್ಗೆ ಪ್ರಶಂಸೆ. ಇದಿಷ್ಟು ಇವತ್ತಿನ ಸುದ್ದಿಗಳು. Namma Swarna Tv, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.